What offence that I have committed? ಏನಾದ್ರು ಎಂಕ್ವೈರಿ ನಡೆದಿದೆಯಾ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರ್ತಕ್ಕಂಥದ್ದು ಇದೆಯಾ? ಲೆಟರ್ ಬರ್ದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವ್ ಹೇಳಿಯಪ್ಪ, ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು.
ಪ್ರಭಾವ ಬೀರಿದಿರ ಅನ್ನುವಂತ ಪ್ರಭಾವ ಬೀರಿದಿರ
ಏನಾರು ಆ?
ನೀವು ಉಪಮುಖ್ಯಮಂತ್ರಿ
ಅಂತ.
ಏನ್ ಪ್ರಭಾವ ಹೆಂಗ್ ಬೀರ್ತೀನಿ?
ಇದ್ದ ಸಂದರ್ಭದಲ್ಲಿ ಬೀರಿದಂತ.
ನಾನು ಮಿನಿಸ್ಟರ್ ಆಗಿದ್ನಾ? ಚೀಫ್ ಮಿನಿಸ್ಟರ್ ಇದ್ನಾ?
ಮಾಜಿ ಸಿಎಂ ಇದ್ರಲ್ಲ
ಆತರ ಹೇಳ್ತಾರ್ರಿ, ಹಿಟ್ ಅಂಡ್ ರನ್ ಕೇಸ್ ಅಲ್ವಾ?
ಈಗ ವೈಟ್ನರ್
ಕುಮಾರಸ್ವಾಮಿ ಯಾವನು ಏ ಇಲ್ಲಿ ಅಸೆಂಬ್ಲಿ ಒಳಗಡೆ
ಸರ್, ಈಗ ವೈಟ್ನರ್ ಹಚ್ಚಿ
pen drive pen drive pen
ಇಲ್ಲಿ ಎಂತದು, ಎಂತ ಪೆನ್ ಅದು?
pen drive.
Pen drive. ಏನಪ್ಪ ಪೆನ್ ಡ್ರೈವ್?
ಅಲ್ಲ ಸರ್, ಮೂರನೇ
Pen drive.
ಸ್ಟೇಜ್ನಲ್ಲಿ
ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಎಂಡಿಗೆ ಇವತ್ತುವರೆಗೆ ಕುಮಾರಸ್ವಾಮಿ ತಗೊಂಡೋಗಿಲ್ಲ. ನನ್ನ ಹತ್ರ ದಾಖಲಾತಿ ಇದೆ, ದಾಖಲಾತಿ ಇದೆ, ಬಿಡಪ್ಪ.
ಸರ, ನಿಮ್ ಮ್ಯಾಗ ಯಾಕೆ ಕಪ್ಪು ಚುಕ್ಕೇನಿ ಇಲ್ಲ, ಅದಕ್ಕೆ ಒಂದ್ ಕಪ್ಪು ಚುಕ್ಕಿ.
ನಿವೇಶಕರೇನ ಅದಕ್ಕೆ ವೈಟ್ನರ್ ಹಚ್ಚಿದ್ದಾರೆ, ವೈಟ್ನರ್ ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅಂತ.
whitener ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅನ್ನುವಂತ ಆರೋಪ ಮಾಡಿದ್ದಾರೆ.
ನೋಡಪ್ಪ, 24ನೇ 2014ರಲ್ಲಿ ಒಂದು ಇದಿದೆ, ಯಾವ ದಾಖಲೆನೂ ತಿದ್ದಕ್ಕೆ ಹೋಗಲ್ಲ ನಾವು, ಗೊತ್ತಾಯ್ತಾ? 14ನೇ ಇಸ್ವಿ ಆ ಲೆಟರ್ ಮೇಲೆ ಸೈಟ್ ಅಲರ್ಟ್ ಆಗಿಲ್ಲ. ಸೈಟ್ ಅಲರ್ಟ್ ಆಗಿರೋದು 21ನೇ ಇಸ್ವಿನಲ್ಲಿ ಕೊಟ್ಟಿದೆಯಲ್ಲ ಲೆಟರು, ಅದರ ಮೇಲೆ ಅಲರ್ಟ್ ಆಗಿದೆ. ನಾನು ಹೇಳೋದು ಅರ್ಥ ಆಯ್ತಾ ನಿನಗೆ? ಕುಮಾರಸ್ವಾಮಿ ಏನೋ ಒಂದು ತಿದ್ದುಬಿಟ್ಟವ್ರೆ ಅಂತ ಏನೋ ಹೇಳಿದ್ರಲ್ಲ, ತಿದ್ದಿಲ್ಲ ಅನ್ನೋದು ಮೊದಲನೇ ಉತ್ತರ. ಎರಡನೇದು, 2014ರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರು ಅದು 2014. 2021ರಲ್ಲಿ ಇನ್ನೊಂದು ಲೆಟರ್ ಕೊಟ್ಟಿದೆ, ಅದ್ರ ಮೇಲೆ ಸೈಟ್ ಅಲರ್ಟ್ ಆಗಿರೋದು ನಂಬರ್ 1. ನಂಬರ್ 2, ನಂಬರ್ 3, ಆಗ ಮೂಡ ಯಾರ ಕೈಗಿನಲ್ಲಿತ್ತು ಹೇಳಪ್ಪ ನೀನೆ?
ಬಿಜೆಪಿ ಬಿಜೆಪಿ ಬಿಜೆಪಿ
ಆ ಬಿಜೆಪಿ ಕೈನಲ್ಲಿ. ಚೇರ್ಮನ್ ಆಗಿದ್ದವ್ರು ಯಾವ ಪಾರ್ಟಿಯವರು?
ಬಿಜೆಪಿ.
ಬಿಜೆಪಿಯವರು. ಆ ಕಮಿಟಿ ಮೂಡ ಬೋರ್ಡ್ ನಲ್ಲಿ ಯಾರ್ಯಾರು ಇದ್ದಾರೆ?
Ramdas Ramdas Sara
BJP ಅವರು ಇದ್ದಾರೆ, JDS ನವರು ಇದ್ದಾರೆ, ಅವರೇ ಜಾಸ್ತಿ ಇದ್ದಾರೆ. ಹೆಂಗೆ ಅಲರ್ಟ್ ಆದದ್ದು? ಯಾರಿಗೆ ಜವಾಬ್ದಾರರು? ಅಲ್ಲ, ಆಗ ಮುಖ್ಯಮಂತ್ರಿಗಳಾಗಿದ್ದವ್ರು ಯಾರು?
Bommai.
Mr Bommai, BJP government.
Sir sir
ಹಾಗಾದ್ರೆ ನೀವು committee ಮಾಡಿದ್ರಲ್ಲಿ ಅವರಿಗೆ ಅವರನ್ನ ಅದ್ರೊಳಗೆ ಸರ್.
ಈಗ ಕಮಿಷನ್ ಮಾಡಿದೀವಲ್ಲ, ಕಮಿಷನ್ ಅವ್ರು ವರದಿ ಕೊಡ್ಲಿ ನೋಡೋಣ ಯಾರು
ಎಸ್ ಎಸ್ ಸರ್.
sir sir
ತಪ್ಪಿತಸ್ಥರು ಅಂತ.
ಅಂದ್ರೆ ಅವ್ರ ಮೇಲೆ
ಇನ್ನೊಂದು ಪ್ರಮುಖವಾಗಿ ಮಾಡಿದ್ದಾರೆ ಅನ್ನುವಂತ ಆರೋಪ ಮಾಡಿದ್ದಾರೆ ಸರ್. ಸತ್ತು ಹೋದವರ ಮೇಲೆ ಡಿನೋಟಿಫಿಕೇಶನ್ ಮಾಡಿದ್ದಾರೆ.
ನಡಿಯಪ್ಪ, ಅವೆಲ್ಲ ಕಾನೂನು ನಿಮ್ಗೆಲ್ಲ ನೋಟಿಫಿಕೇಶನ್ ಆಗೋದು ಸರ್ವೆ ನಂಬರ್ ಮೇಲೆ,
Sir, Upper Krishna project ಎರಡನೇ ಸೆಕೆಂಡ್ ಸರ್, ಸೆಕೆಂಡ್ tribunal ದಲ್ಲಿ ನಮ್ಮ
ಹಾ ಸರ್.
ಡಿನೋಟಿಫಿಕೇಶನ್ ಆಗೋದು ಸರ್ವೆ ನಂಬರ್ ಮೇಲೆ, ವ್ಯವಹಾರ ನಡೆಯೋದು ಸರ್ವೆ ನಂಬರ್ ಮೇಲೆ.
ರಾಜ್ಯಕ್ಕೆ ಅನ್ಯಾಯ ಬಹಳ ಐತೆ ಅಂತ ಹೇಳ್ತಾರೆ ಸರ್.
ನಡೀರಿ ಸುಮ್ನೆ.
ಸರ್, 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 ನಿಮ್ಮ ಹತ್ರ ಸರ್ ಜನಸಂಖ್ಯೆ.